ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ರೋಬೋಟಿಕ್ ವ್ಯಾಕ್ಯೂಮ್ ಕ್ಲೀನರ್ ಬಗ್ಗೆ ಹೇಳಿದ್ದೆ. ಅದೇ ಥರದಲ್ಲೇ ಇನ್ನೊಂದು ಮ್ಯಾನ್ಯುಯಲ್ ವ್ಯಾಕ್ಯೂಮ್ ಕ್ಲೀನರ್ ಇತ್ತು, ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದು ಮ್ಯಾನ್ಯಲ್ ಆಗಿರುತ್ತೆ. ನಿಮಗೆ ರೋಬೋಟಿಕ್ ಕ್ಲೀನಿಂಗ್ ಬಂದು ಫ್ಲೋರ್ ಕ್ಲೀನಿಂಗ್ ಅಷ್ಟೇ ಆಗುತ್ತೆ, ಬಟ್ ಇದು ಪ್ರತಿಯೊಂದು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಯೂಸ್ ಆಗುತ್ತೆ. ಹಾಗಾಗಿ ಇದು ನನಗೆ ತುಂಬ ಬೆಸ್ಟ್ ಅನ್ನಿಸ್ತು. ಇದು ಬಂದು ಕಾರ್ನರ್ ಕ್ಲೀನಿಂಗು, ಸೋಫಾಸು, ಬೆಡ್ಡು, ಕಾರ್ಪೆಟ್ಟು ಮತ್ತು ಸೀಲಿಂಗ್, ಸೀಲಿಂಗಲ್ಲಿ ಧೂಳಿದ್ರೆ ಪ್ರತಿಯೊಂದು ಕ್ಲೀನ್ ಮಾಡ್ಬೋದು. ತುಂಬ ಹೈಟ್ ಇದ್ದರೆ ಅಟ್ಯಾಚ್ಮೆಂಟ್ಗಳಿದೆ, ಅದನ್ನು ಹಾಕ್ಕೊಂಡು ನೀವು ಕ್ಲೀನ್ ಮಾಡ್ಬೋದು. ಪ್ರ ಧೂಳು ಆ ಕಡೆ ಈ ಕಡೆ ಹೋಗೋದಕ್ಕೆ ಬಿಡೋದೇ ಇಲ್ಲ, ಫುಲ್ ಸಕ್ ಮಾಡುತ್ತೆ ಅದು. ನಾವು ಪರ್ಕೆಯಲ್ಲಿ ಗುಡಿಸಿದ್ರೆ ಈ ಕಡೆಯಿಂದ ಎದ್ದು ಆ ಕಡೆ ಬೇರೆ ಕಡೆ ಶಿಫ್ಟಾಗಿ ಕೂತ್ ಬೇರೆ ಕಡೆ ಕೂತ್ಕೊಳ್ಳುತ್ತೆ. ಅದೇ ಬಟ್ ಇದರಲ್ಲಿ ಹಾಗಲ್ಲ, ಅದೇ ಎಲ್ಲಿರುತ್ತೋ ಅದನ್ನು ಅಲ್ಲೇ ಸಕ್ ಮಾಡ್ಕೊಂಡ್ಬಿಡುತ್ತೆ. ಮತ್ತು ಮೆಸ್ ಕ್ಲೀನರು, ಮತ್ತು ನೀವು ವುಡ್ ವುಡ್ ಮೇಲೆ ಯಾವಾಗಲೂ ನಾವು ನೀರಲ್ಲಿ ಬಟ್ಟೆಯಲ್ಲಿ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಇದು ಬ್ರಷಿಂದ ನಾವು ಧೂಳು ಅಷ್ಟೇ ತೆಗಿಬೋದು. ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ನಮ್ಮನೇಲಿ ಅದು ತೊಗೋಬೇಕು ಅಂತ ಅವರು, ನಾನು ಇದು ತೊಗೋಬೇಕು ಅಂತ ನಾನು, ಇನ್ನೂ ಯಾವುದು ಅಂತ ಫೈನಲೈಸ್ ಮಾಡಿಲ್ಲ ನಾವು.
ವರ್ಷ ಬರುತ್ತೆ ಕಂಟಿನ್ಯೂ ರನ್ ಮಾಡಿದ್ರೆ.
ಹಾಗಾಗಿ ಇದು ಫಸ್ಟ್ ಡೆಮೋ ನೋಡಿದ್ವಲ್ಲ, ಹಾಗೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು ನಿಮ್ಮ ಹತ್ರ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ.
ಸರ್, ಇಲ್ಲ, ಇದು
ಬಟ್ ತುಂಬ ಚೆನ್ನಾಗಿದೆ.
ಇವಾಗ ರಿಮೂವ್ ಮಾಡಿದ್ರೆ ಇದು ಸೆಟ್ಟೇ ಬರುತ್ತೆ ಬೇಕಾದ್ರೆ.
ಅಟ್ಲೀಸ್ಟ್ ನಾವು ವೀಕ್ಲಿ ಒನ್ಸ್ ಆದರೂ ನಾವು ಬೆಡ್ಡೆಲ್ಲ ಕ್ಲೀನ್ ಮಾಡೋದಕ್ಕಾಗಲಿ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ನೋಡಿ, ಸುಮ್ಮನೆ ಅವರು ಡೆಮೋ ತೋರಿಸಿದ್ರಲ್ಲಿ ಎಷ್ಟು ನಾವು ಡೈಲಿ ಕ್ಲೀನ್ ಮಾಡಿಕೊಂಡ್ರು ಎಷ್ಟು ಧೂಳು ಬರ್ತಾಯಿದೆ ನೋಡಿ. ಸಣ್ಣ ಸಣ್ಣ ಧೂಳೆಲ್ಲ ಬರುತ್ತೆ. ಮತ್ತು ಕೂದಲು, ನಾವು ಬಾಚಿದ ಕೂದಲೆಲ್ಲ ಕೆಳಗಡೆ ಬಿದ್ದಿದ್ರೆ ಫ್ಲೋರಿಂಗಲ್ಲಿ ಕಾಣಿಸೋದಿಲ್ಲ, ಬಟ್ ಇದರಲ್ಲಿ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಹಾಗಾಗಿ ತುಂಬ ಇಷ್ಟ ಆಯಿತು ನನಗೆ, ಇದನ್ನೇ ತೊಗೋಬೇಕು ಅಂತ ಅಂದ್ಬಿಟ್ಟು. ಇದು ಮಿನಿಮಮ್ ಒನ್ ಅವರ್ ಚಾರ್ಜ್ ಮಾಡಿಕೊಂಡ್ರೆ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ. ಡೈಲಿ ಚಾರ್ಜ್ ಹಾಕ್ಕೋಬೋದು, ತೊಂದರೆ ಇಲ್ಲ. ಇದು ಆರಾಮ್ಸೆ ನಾವು ಬೈ ಮಾಡ್ಬೋದು. ಇದಾದಮೇಲೆ ಅವ್ರ ಡೆಮೋ ಎಲ್ಲ ಮುಗಿದ್ಮೇಲೆ ನನ್ನ ಮಗಳು ಸಂಜೆ ಆಗಿತ್ತು ಅಷ್ಟರೊಳಗೆ ಏನಾದ್ರು ಬೇಕಮ್ಮ ತಿನ್ನೋದಕ್ಕೆ ಅಂತ ಹೇಳಿದ್ಲು. ಹಾಗಾಗಿ ಚೀಸ್ ಬಾಲ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಇದು ರೆಸಿಪಿ ಏನು ಶೇರ್ ಮಾಡಿಲ್ಲ, ಬೇಕಂದರೆ ನೀವು ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನಾನು ಬ್ರೆಡ್ ಕ್ರಮ್ಸು ಮತ್ತು ಆಲೂಗೆಡ್ಡೆ ಹಾಗೆ capsicum, cheese, main cheese use ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸಂಜೆ ಇವಿನಿಂಗ್ ಸ್ನಾಕ್ಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗಂತೂ ಈ ಥರ ಏನಾದ್ರು ಮಾಡಿಕೊಡ್ತಿದ್ರೆ ತುಂಬ ಇಷ್ಟ ಅವಳಿಗೆ, ಹೊರಗಡೆ ತಿನ್ನೋದ್ಕಿಂತ. ಬಟ್ ಹೊರಗಡೆ ಕೊಡ್ಸೋದ್ಕಿಂತ ಬೆಟರ್ ಅನಿಸುತ್ತೆ ಮನೇಲಿ ಮಾಡಿಕೊಟ್ರೆ ಮಕ್ಕಳಿಗೆ. ಅವರು ಅಟ್ಲೀಸ್ಟ್ ನಮಗೂ ಟ್ರೈ ಮಾಡಿದಾಗಾರು ಆಗುತ್ತೆ, ಮಕ್ಕಳು ಟೇಸ್ಟ್ ಮಾಡ್ತಾರೆ. ಹಾಗಾಗಿ ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನಿದು ಸೆಕೆಂಡ್ ಟೈಮು ತರ್ಡ್ ಟೈಮು ಮಾಡಿರೋದು. ಬಟ್ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿ ಸಲ ಯಾವ ಸಲನೂ ಏನೂ ಹಾಳಾಗಿಲ್ಲ, ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಾಲೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಅದನ್ನು ಬ್ರೆಡ್ಡಲ್ಲಿ ಸ್ವಲ್ಪ ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು ಇಷ್ಟು ಹಾಕ್ಬಿಟ್ಟು ಕಲ್ಲ ಒಂಚೂರು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವೊಂದು ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೊಳ್ಳೋದು. ಅದರೊಳಗೆ ಡಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಬ್ರೆಡ್ ಕ್ರಮ್ಸಲ್ಲಿ ಇದನ್ನು ರೋಲ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರಿಯೋದು. ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಸಣ್ಣ ಉರಿಲಿ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಬರೋ ತನಕ ಕರಿಬೇಕು. ಇದನ್ನು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ನಾವೆಷ್ಟು ಸಣ್ಣ ಉರಿಲಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಕಾಣ ಚೆನ್ನಾಗಿ ಬರುತ್ತೆ. ಒಳಗಡೆ ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಚೀಸ್ ಇರೋದ್ರಿಂದ ಮಾತ್ರ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಚೀಸ್ ಹಾಕ್ಕೊಂಡು ಮಾಡೋದ್ರಿಂದ. ಇದಕ್ಕೆ ಬೇಕಾದರೆ ಕಾರ್ನು ಯೂಸ್ ಮಾಡ್ಬೋದು ನಾವು, ಸ್ವೀಟ್ ಕಾರ್ನ, ಇನ್ನು ಟೇಸ್ಟ್ ಚೆನ್ನಾಗಾಗುತ್ತೆ. ನಾನು ಆಲೂಗೆಡ್ಡೆ ಅಷ್ಟೇ ಯೂಸ್ ಮಾಡಿರೋದು ಸದ್ಯದಲ್ಲಿ. ಆಲೂಗಡ್ಡೆ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಾಡಿದ್ದೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಮನೇಲಿ ಈ ಥರ ಏನಾದ್ರು ಟ್ರೈ ಮಾಡ್ತಾಯಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನಮಗೂ ಮಾಡಿಕೊಟ್ರೆ ಖುಷಿ ಆಗುತ್ತೆ. ಅವ್ರು ತಿನ್ನೋದು ನೋಡಿದ್ರೇ ಖುಷಿ ಆಗುತ್ತೆ ಇಷ್ಟಪಟ್ಟು ತಿನ್ನೋದ್ರಿಂದ. ನನ್ನ ಮಗಳಿಗಂತೂ ತುಂಬ ಇಷ್ಟ ಬಿಡಿ, ಇದೆಲ್ಲ ಮಾಡ್ತಾಯಿದ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು. ಹಾಗಾಗಿ ನಾನು ಅವಾಗವಾಗ ಏನಾದರೂ ಒಂದು ಐಟಮ್ ಮಾಡ್ತಾ ಇರ್ತೀನಿ, ಅವಳಿಗೋಸ್ಕರ ಅಂತಲೇ ಮಾಡ್ತೀನಿ. ಇಲ್ಲಾಂದರೆ ಹೊರಗಡೆ ಜಾಸ್ತಿ ಕೇಳ್ತಾಳೆ. ಹಾಗಾಗಿ ನೋಡಿ ತುಂಬ ಖುಷಿ ಖುಷಿಯಾಗಿ ಟೇಸ್ಟ್ ಮಾಡ್ತಾಯಿದ್ದಾಳೆ ಅವಳು, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಒಳಗಡೆ ಚೀಸ್ ಬಂದು ಹೇಗೆ ಲೈ ಕ್ರೀಮಿಶಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಅವಳಿಗೆ ಈ ಥರ ಎಂಜಾಯ್ ಮಾಡ್ಕೊಂಡು ತಿನ್ನೋದು ಅಂದರೆ ಅವಳೊಬ್ಳೇ ನಮ್ಮ ಮನೇಲಿ ಜಾಸ್ತಿ. ಹಾಗಾಗಿ ಅವಳಿಗೋಸ್ಕರ ಅಂತಲೇ ಮಾಡಿ ಕೊಡೋದು. ಮನೇಲಿ ಏನೇ ಮಾಡಿದ್ರೂ ಖುಷಿ ಖುಷಿಯಾಗಿ ತಿಂದು ಇಷ್ಟಪಟ್ಟು ತಿನ್ನೋದ್ರೆ ಮಾಡೋದಕ್ಕೂ ನಮಗೂ ಖುಷಿ ಆಗುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.